ಕೃಷ್ಣಾ ಮೇಲ್ದಂಡೆ ಯೋಜನೆಯ ಶಾಶ್ವತ ಪರಿಹಾರಕ್ಕಾಗಿ ಆಗ್ರಹಿಸಿ ಬಾಗಲಕೋಟೆ ನಗರದಲ್ಲಿ ಅಹೋರಾತ್ರಿ ಧರಣಿಯನ್ನ ರೈತರು ಪ್ರಾರಂಭಿಸಿದ್ದಾರೆ. ನವನಗರದ ಜಿಲ್ಲಾಡಳಿತ ಭವನ ಎದುರು ಧರಣಿ ಸತ್ಯಾಗ್ರಹವನ್ನು ಕೃಷ್ಣಾ ಮೇಲ್ದಂಡೆ ಯೋಜನಾ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯವರು ನಡೆಸಿದ್ದಾರೆ. ವೇದಿಕೆಯಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದ ಶಾಸಕರು, ಮುಖಂಡರು ಭಾಗಿಯಾಗಿದ್ದಾರೆ. ಕಾಳಿದಾಸ ವೃತ್ತದಿಂದ ಪ್ರಾರಂಭವಾದ ಬೃಹತ್ ಪ್ರತಿಭಟನೆ ಪಾದಯಾತ್ರೆಯು ನಗರಸಭೆ, ಕೋರ್ಟ್ ಮೂಲಕ ಜಿಲ್ಲಾಡಳಿತ ಭವನದವರೆಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ವಾದ್ಯಮೇಳಗಳ ಮೂಲಕ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ನಂತರ ಜಿಲ್ಲಾಡಳಿತ ಎದುರು ಹಾಕಿರುವ ವೇದಿಕೆಯಲ್ಲಿ ಜಿಲ್ಲೆಯ ಕಲಾದಗಿ, ಗಿರಿಸಾಗರ ಸೇರಿದಂತೆ ಇತರ ಗ್ರಾಮಗಳ ಮಠಾಧೀಶರು ಭಾಗಿಯಾಗಿದ್ದರು. ಸರ್ಕಾರದ ವಿರುದ್ಧ ನಡೆಯುತ್ತಿರುವ ಹೋರಾಟಕ್ಕೆ ಕಾಂಗ್ರೆಸ್ ಪಕ್ಷದ ಶಾಸಕರಾದ JT Patil, HY Meti, DCC ಬ್ಯಾಂಕ್ನ ಅಧ್ಯಕ್ಷರಾದ ಅಜಯ್ ಕುಮಾರ್ ಸರ್ ನಾಯಕ್ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಮಾಜಿ ಸಚಿವರಾದ SR Patil ಮಾತನಾಡಿ, ಕೃಷ್ಣೆಗೆ ಅನ್ಯಾಯವಾದರೆ ಉತ್ತರ ಕರ್ನಾಟಕ ಭಿಕ್ಷುಕರ ನಾಡಾಗುತ್ತದೆ. ಯುಕೆಪಿ ಯೋಜನೆ ಭಾರತ ದೇಶದಲ್ಲಿ ಬೃಹತ್ ನೀರಾವರಿ ಯೋಜನೆಗೆ ಶಾಶ್ವತ ಪರಿಹಾರ ಅಗತ್ಯವಿದೆ ಎಂದು SR Patil ತಿಳಿಸಿದರು.
ಈ ಹಿನ್ನೆಲೆ ಇಂತಹ ಯೋಜನೆಯಾಗಿದೆ.
ಸಿಗಂಗಿಲ್ಲ. ಜೊತೆಗೆ ಏನಿವತ್ತ ಹೊಸದ ಹೋರಾಟ ಹೊಸದಲ್ಲ, ದಶಕಗಳ ಗಟ್ಟಲೆ ಹೋರಾಟಗಳು ನಡೆದಿವೆ. ಪಕ್ಷಾತೀತವಾಗಿ, ಪಕ್ಷ ಭೇದವಿಲ್ಲದೆ ಕೃಷ್ಣಾ ತೀರದ ನಾವು ಕೃಷ್ಣೆಯ ಮಕ್ಕಳೆಲ್ಲ ಒಂದೇ ಎಂಬ ಮನೋಭಾವನೆಯಿಂದ ಮತರತೆ ಇರೋದ್ರಿಂದ ಮತ್ತು ಪ್ರಜಾಪ್ರಭುತ್ವದ ಸ್ಥಿತಿಯಲ್ಲಿ ಬೇಡಿಕೆಗಳನ್ನ ಮತ್ತು ನಮ್ಮ ಹಕ್ಕು ಒತ್ತಾಯಗಳನ್ನ ಕೃಷ್ಣೆಯಲ್ಲಿ ಮುಳುಗಡೆ ಆಗುವ ಜಮೀನುಗಳಿಗೆ ಯೋಗ್ಯ ಪರಿಹಾರ ಕೊಡಬೇಕು, ಯೋಗ್ಯ ಪುನರ್ವಸತಿ ಸೌಲಭ್ಯವನ್ನು ಕಲ್ಪಿಸಬೇಕು ಮತ್ತು ಮತ್ತೆ ಅವರ ಆತ್ಮ ನಮ್ಮ ಜೊತೆಗೆ.
ನಾವೆಲ್ಲರೂ ಕೃಷ್ಣೆಯ ಮಕ್ಕಳು. ಅಂದ್ರೆ ನಾವೆಲ್ಲರೂ ಕೃಷ್ಣೆಯ ಮಕ್ಕಳು. ನಮ್ಮ ಜೀವನಾಡಿ ಕೃಷ್ಣೆ.
ಕೃಷ್ಣೆಗೆ ಅನ್ಯಾಯ ಆದ್ರೆ ಉತ್ತರ ಕರ್ನಾಟಕ ಭಿಕ್ಷುಕರ ನಾಡು ಆಗ್ತಿದೆ ಅಂತ ಹೇಳಿ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನಮಗೆ ಕೃಷ್ಣ ವಾಟರ್ ಡಿಸ್ಪ್ಯೂಟ್ ಟ್ರಿಬ್ಯುನಲ್ 1, 2ರ ಮುಖಾಂತರ ನಮಗೆ ಅಲೋಕೇಶನ್ ಆದಂಥ ನೀರು 904 TMC, 904. ಕಾವೇರಿಯಲ್ಲಿ ಅಲ್ಲಿ ಮಂಜೂರಾದಂಥ ನೀರಿನ ಕ್ವಾಂಟಮ್ ಏನಿದೆ ಅಂದರೆ 270 TMC. ಅವ್ರದ್ದು 270 TMC, ನಮ್ಮದು 904 TMC. ಎಷ್ಟು ಪಟ್ಟ ಅಂಕಿ ಮಗ್ಗಿ ಗುರ್ತಿದ್ದವ್ರು ಲೆಕ್ಕ ಮಾಡ್ರಪ್ಪ. 3 ಪಟ್ಟು ಮ್ಯಾಗಂತೂ ಆಯ್ತಲ್ಲ, ಬರ್ತಾರಿಲ್ಲ. ಇಷ್ಟು ಬೃಹತ್ ನೀರಾವರಿ ಯೋಜನೆ ಬಹುತರ ಭಾರತ ದೇಶದಲ್ಲಿ ಯಾವುದಾದ್ರೂ ಇದೆ ಅಂದರೆ ಇದು ಕೃಷ್ಣಾ ಮೇಲ್ದಂಡೆ ಯೋಜನೆ ಬೃಹತ್ ನೀರಾವರಿ ಯೋಜನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಂತ ಮುಗಿದಿದೆ, ಎರಡನೇ ಹಂತನೂ ಮುಗಿದಿದೆ, ಈಗ ಉಳಿದದ್ದು ಮೂರನೇ ಹಂತ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾವು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಬಹಳಷ್ಟು ಮಾತನಾಡ್ತೇವೆ. ಆದ್ರೆ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಎರಡು ಕೃಷ್ಣಾ ವಾಟರ್ ಡಿಸ್ಪ್ಯೂಟ್ ಟ್ರಿಬ್ಯುನಲ್ ಅವರು ನಂಬರ್ 1, ನಂಬರ್ 2 ಇಬ್ರು ಅವಾರ್ಡ್ ಮಾಡಿದ್ದಾರೆ, ಎರಡು ಸಮಿತಿಗಳು. ನಮಗೆ ಎಷ್ಟಂದ್ರೆ ಮೊದಲು 173 TMC ಕೊಟ್ಟಿದ್ದಾರೆ ನಮಗೆ, ಈಗ 130 TMC ಕೊಟ್ಟಾರ. 173 TMC 1, 2ನೇ ಹಂತನಾಗ ಮುಗೀತೆ. ಈಗ 130 TMC ಮೂರನೇ ಹಂತಕ್ಕೆ ಇವತ್ತು ನಮಗೆ ಅಲೋಕೇಶನ್ ಆಗಿದೆ. ಈ ಮೂರನೇ ಹಂತ ಪೂರ್ತಿ ಆದ್ರೆ 130 TMC ನೀರನ್ನು ಬಳಕೆ ಮಾಡಿ 7 ಜಿಲ್ಲೆಗಳು ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯಪುರ, ಬಾಗಲಕೋಟ್, ಗದಗ, ಹೀಗೆ 7 ಜಿಲ್ಲೆಯ ಅಂದಾಜು 15 ಲಕ್ಷ ಎಕರೆ ನೀರಾವರಿ ಆಗುವಂತ ಬೃಹತ್ ಯೋಜನೆ. ಒಟ್ಟಾರೆ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ನಮಗೆ ಎಷ್ಟು ಪ್ರದೇಶ ನೀರಾವರಿಗೆ ಒಳಪಡ್ತಿದೆ ಅಂದ್ರೆ, ಉತ್ತರ ಕರ್ನಾಟಕದ ಒಟ್ಟು ಪ್ರದೇಶ ಎಷ್ಟು ಒಳಪಡ್ತಿದೆ ಅಂದ್ರೆ 1, 2 ಹಂತದಲ್ಲಿ 15,47,500 ಎಕರೆ ಆದರೆ, ಇವತ್ತು ಮೂರನೇ ಹಂತದಲ್ಲಿ 14,85,113. ಒಟ್ಟಾರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಉತ್ತರ ಕರ್ನಾಟಕದ ಕೃಷ್ಣ ಜನತೆಯ ಪರವಾಗಿರುವಂತಹ ಈ ಯೋಜನೆ ಪೂರ್ತಿಯಾದಾಗ 30,32,613 ಎಕರೆ ನೀರಾವರಿ ಆಗ್ತದೆ.